ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹೋಟೆಲ್ ರೀತಿ ಪೆಪ್ಪರ್ ಚಿಲ್ಲಿ ಮಾಡುವಂಥ ವಿಧಾನ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಹೋಟೆಲ್ ರೀತಿ ಒಂದು ಚಿಲ್ಲಿ ಚಿಕನ್ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಒಂದು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಚಿಕನ್ ಬೋನ್ ವಿದ್ದು ಚಿಕನ್ ಉಂಟು, ಬೋನ್ಲೆಸ್ಸು ಉಂಟು, ಎರಡು ಮಿಕ್ಸು ತಗೊಂಡಿದ್ದೇನೆ ನಾನು. ನಿಮಗೆ ಬೇಕಾದರೆ ಬೋನ್ಲೆಸ್ಸು ತಗೊಳ್ಬೋದು, ಬೋನ್ ವಿದ್ದು ತಗೊಳ್ಬೋದು, ನಿಮಗೆ ಬೇಕಾದಾಗೆ. ಮತ್ತು ಇದು ಚಿಲ್ಲಿ ಚಿಕನ್ನು ತುಂಬ ಟೇಸ್ಟಾಗಿರ್ತದೆ, ಪೆಪ್ಪರ್ ಚಿಲ್ಲಿ ಚಿಕನ್ ಹೋಟೆಲ್ ರೀತಿ. ಇದಕ್ಕೆ ಈಗ ಮ್ಯಾರಿನೇಟ್ ಮಾಡಿ ಇಡುತ್ತೇನೆ ಸ್ವಲ್ಪ ನಾನು. ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ಹಾಕಿಕೊಳ್ಬೋದು. ಇವಾಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಂಡು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಹಾಕಿದ ಮೇಲೆ ಒಳ್ಳೆ ಹೀಗೆ ಕೈಯಲ್ಲೇ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಅದರದ್ದು ಉಪ್ಪು ಮತ್ತು ಮಸಾಲೆ ಸ್ವಲ್ಪ ಒಳಗೆ ಹೋಗುವಾಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನಾನು ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೆ. ಕಾರ್ನ್ಫ್ಲವರು ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕಿಕೊಳ್ತಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರೇನು ಹಾಕ್ ಹಾಕ್ ಹಾಕೋದು ಬೇಡ, ಅದರಲ್ಲೇ ಚಿಕನಲ್ಲೇ ನೀರಿನ ಅಂಶ ಇರುವ ಕಾರಣ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ ಒಳ್ಳೆ. ನಿಮಗೆ ಚಿಕನಿಗೆ ತುಂಬ ಕೋಟಿಂಗ್ ಬೇಕು ಅಂತ ಹೇಳುವವರು ಒಂದು ಸ್ಪೂನ್ ಇನ್ನೊಂದು ಸ್ಪೂನು ಬೇಕಾದರೆ ಮೈದಾ ಹಿಟ್ಟ ಕಾರ್ನ್ಫ್ಲವರ ಹಾಕಿಕೊಳ್ಬೋದು. ನನಗೆ ಸಾಕು ಎರಡು ಸ್ಪೂನ್ ಕಾರ್ನ್ಫ್ಲವರ್ ಮತ್ತು ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕಿದರೆ ಸಾಕು. ಈಗ ಇದನ್ನು ಒಂದು ಐದು ನಿಮಿಷವರೆಗೆ ಇದನ್ನೀಗ ಮುಚ್ಚಿಕೊಳ್ಬೇಕು. ಮುಚ್ಚಿಡಿ ಒಂದು ಐದು ನಿಮಿಷವರೆಗೆ ಇದನ್ನೀಗ ಮುಚ್ಚಿಡಿ.
ಈಗ ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ. ಅದರೊಟ್ಟಿಗೆ ಮಸಾಲೆ ಒಳ್ಳೆ ಹಿಡಿದಿದೆ, ಎಣ್ಣೆ ಒಳ್ಳೆ ಬಿಸಿ ಆಗ್ತಾ ಉಂಟು.
ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಇದು ನಾನು ಒಮ್ಮೆ ಫ್ರೈ ಮಾಡಿದ ಎಣ್ಣೆ. ಎಣ್ಣೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಮಿಕ್ಸ್ ಆಗಿದೆ, ಹಾಗೆ ಇದು ಎಣ್ಣೆ ಸ್ವಲ್ಪ ನೊರೆ ನೊರೆ ಬರ್ತಾ ಉಂಟು ಅಷ್ಟೇ. ಈಗ ಚಿಕನನ್ನು ಒಂದೊಂದೇ ಬಿಡಿ, ಬಿಸಿಯಾಗಿರಬೇಕು ಎಣ್ಣೆ. ಮೀಡಿಯಮ್ ಉರಿಯಲ್ಲಿ ಒಳ್ಳೆ ಬೇಯಲಿ ಚಿಕನ್ ಹಾಕಿದ ಮೇಲೆ. ತೆಂಗಿನೆಣ್ಣೆ ಸ್ವಲ್ಪ ಮಿಕ್ಸ್ ಆದ ಕಾರಣ ಹೀಗೆ ಆಗಿದೆ ಅಷ್ಟೇ. ಈಗ ಒಳ್ಳೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ.
ಹೀಗೆ ತಿರುಗಿಸಿ ಹಾಕಿ ಬೇಯಲಿ, ಒಳಗೆಲ್ಲ ಬೇಯಬೇಕು. ಹೀಗೆ ತಿರುಗಿಸಿ ಹಾಕಿ ಹಾಕಿ ಬೇಯಿಸಿದ್ದೇನೆ. ಈಗ ನೋಡಿ ಬೆಂದಿದೆ. ಈಗ ಇದನ್ನು ತೆಗೀರಿ. ಹೀಗೆ ಉಳಿದದನ್ನೆಲ್ಲ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಬೆಂದ ಮೇಲೆ ತಿರುಗಿಸಿ ಹಾಕಿ ಒಳಗೆಲ್ಲ ಬೇಯಲಿ. ಹೀಗೆ ಇದನ್ನು ಎಲ್ಲವನ್ನು ಹಾಗೆ ಫ್ರೈ ಮಾಡಿ ಇಟ್ಟುಕೊಳ್ಳಿ. ನೋಡಿ ಈಗ ಫ್ರೈ ಮಾಡಿ ಇಟ್ಟಿದ್ದೇನೆ. ಮತ್ತು ಒಳ್ಳೆ ಬೆಂದಿದೆ ನೋಡಿ, ಬೆಂದಿದೆ. ಮತ್ತು ಹೀಗೆ ಇರಬೇಕು, ತುಂಬ ರೋಸ್ಟ್ ಥರ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಜ್ಯೂಸಿ ಜ್ಯೂಸಿಯಾಗಿದ್ದರೆ ಒಳ್ಳೆಯದಾಗ್ತದೆ. ಮತ್ತು ಬೆಂದಿದೆ. ಈಗ ಫ್ರೈ ಮಾಡಿ ಇಟ್ಟಿದ್ದೇನೆ, ಎಲ್ಲವನ್ನು ಹೀಗೆ ಫ್ರೈ ಮಾಡಿ ಇಟ್ಟಿದ್ದೇನೆ. ಈಗ ಅದಕ್ಕೆಲ್ಲ ಬೇಕಾಗಿರೋ ಸಾಮಗ್ರಿಗಳನ್ನು ತೋರಿಸಿಕೊಡ್ತಿದ್ದೇನೆ. ಒಂದು ಸಣ್ಣ ಕ್ಯಾಪ್ಸಿಕಮ್ಮು, ನಿಮಗೆ ಯಾವಾಗ ಹೇಗೆ ಬೇಕೋ ಹಾಗೆ ಕಟ್ಟು ಮಾಡಿಕೊಳ್ಬೋದು. ನಾನು ಹೀಗೆ ಉದ್ದ ಉದ್ದವಾಗಿ ಕಟ್ಟು ಮಾಡಿದ್ದೇನೆ. ಅದೇ ರೀತಿ ನೀರುಳ್ಳಿ, ಒಂದು ದೊಡ್ಡ ನೀರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿದ್ದೇನೆ. ನಿಮಗೆ ನೀರುಳ್ಳಿ ಜಾಸ್ತಿ ಬೇಕು ಅಂತ ಹೇಳುವವರು ಜಾಸ್ತಿ ಹಾಕಿಕೊಳ್ಬೋದು. ಒಂದು ಕಾಯಿ ಮೆಣಸು ಹೀಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಕಾಯಿ ಮೆಣಸು ಜಾಸ್ತಿ ಖಾರ ಬೇಕು ಅಂತ ಹೇಳುವವರು ಬೇಕಾದರೆ ತಗೊಳ್ಬೋದು. ಮತ್ತು ಒಂದು ಏಳೆಂಟು ಬೆಳ್ಳುಳ್ಳಿ ಅದನ್ನು ಸಿಪ್ಪೆ ತೆಗೆದು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಈ ಸ್ಪೂನಲ್ಲಿ ಸೋಯಾ ಸಾಸ್. ಇದು ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ ಚಿಲ್ಲಿ ಚಿಕನ್. ಮತ್ತು ಇದು ಕೊತ್ತಂಬರಿ, ಇದು ಮೆ ಕರಿಮೆಣಸಿನ ಹುಡಿ, ಮೆಣಸಿನ ಹುಡಿ ತಗೊಂಡಿದ್ದೇನೆ. ಮತ್ತು ಮತ್ತು ರುಚಿಗೆ ತಕ್ಕ ಉಪ್ಪು. ಇಷ್ಟೇ ಬೇಕಿರೋದು ಸಾಮಗ್ರಿಗಳು. ನೋಡಿ ಒಂದು ಬಾಣಲೆ ತಗೊಂಡಿದ್ದೇನೆ, ಇದರಲ್ಲಿ ಮಾಡ್ತಿದ್ದೇನೆ. ಇದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ನಾನು ಫ್ರೈ ಮಾಡಿದ ಎಣ್ಣೆಯನ್ನೇ ಹಾಕಿಕೊಳ್ತಿದ್ದೇನೆ. ಒಂದು ಐದಾರು ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಹಾಕಿದ ಮೇಲೆ ಸಣ್ಣಗೆ ಕಟ್ಟು ಮಾಡಿದ ಬೆಳ್ಳುಳ್ಳಿ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಮತ್ತು ನೀರುಳ್ಳಿ
ಈಗ ನೀರುಳ್ಳಿ ಸಣ್ಣಗೆ ಕಟ್ಟು ಮಾಡಿದ ಬೆಳ್ಳುಳ್ಳಿ ಹಾಕಿ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬೋದು. ಮೀಡಿಯಮ್ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿದು ಕಲರೆಲ್ಲ ಸ್ವಲ್ಪ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ಕಾಯಿ ಮೆಣಸು ಹಾಕಿ. ಕಾಯಿ ಮೆಣಸು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಆಗುವಷ್ಟು ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಮತ್ತು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಅದರೊಟ್ಟಿಗೆ ಒಳ್ಳೆ ಫ್ರೈ ಆಗಲಿ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಆವಾಗ ಸ್ವಲ್ಪ ಹಾಕಿದ್ದು ಮಸಾಲೆ ಮಿಕ್ಸ್ ಮಾಡಿರುವಾಗ ಮತ್ತೆ ಬೇಕಾದ್ರೆ ನೋಡ್ಬೋದು ರುಚಿಯೆಲ್ಲ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಈಗ ನೋಡಿ, ಒಳ್ಳೆ ಕ್ಯಾಪ್ಸಿಕಮ್ ಹಾಕಿ ಮತ್ತೆ ರುಚಿ ತಕ್ಕ ಉಪ್ಪು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಒಂದು ನಿಮಿಷವರೆಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ಕರಿಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಬಹುದು. ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನೀವು ಚಿಲ್ಲಿ ಸಾಸ್ ಹಾಕ್ತೇನೆ ಅಂತ ಹೇಳಿದರೆ ಮೆಣಸಿನ ಹುಡಿ ಸ್ಕಿಪ್ ಮಾಡಿಕೊಳ್ಳಿ. ನಾನು ಚಿಲ್ಲಿ ಸಾಸ್ ಹಾಕೋದಿಲ್ಲ, ಹಾಗೆ ಮೆಣಸಿನ ಹುಡಿ ಸ್ವಲ್ಪ ಹಾಕಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಟ್ಟಿಗೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ. ಈಗ ಸೋಯಾ ಸಾಸ್ ಈ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಸೋಯಾ ಸಾಸ್ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಹೀಗೆ ಮುಚ್ಚಿಡಿ. ಆವಾಗ ನಾನು ಕಾರ್ನ್ಫ್ಲವರ್ ಸ್ವಲ್ಪ ಕಲಸಲಿಕ್ಕೆ ಉಂಟು ನೀರು. ಈ ಕಪ್ಪಿನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕ್ತಿದ್ದೇನೆ. ಇದು ನೀರು ಹಾಕಿ ಸ್ವಲ್ಪ ಕಲಸಿಕೊಳ್ಳಿ. ನೋಡಿ, ಅದೇ ಕಪ್ಪಿನಲ್ಲಿ ಒಂದು ಕಪ್ ಆಗುವಷ್ಟು ಮತ್ತು ಒಂದು ಸ್ಪೂನು ಕಾರ್ನ್ಫ್ಲವರ್ ಹಾಕಿದ್ದೇನೆ. ಹಾಕಿ ಮಿಕ್ಸ್ ಮಾಡಿದ್ದೇನೆ. ಈಗ ಸಣ್ಣ ಉರಿಯಲ್ಲಿಟ್ಟದು ಸಾಕು. ಇವಾಗ ಇದು ಹಾಕಿಕೊಳ್ಳಿ. ಕಾರ್ನ್ಫ್ಲವರ್ ನೀರು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ.
ನೋಡಿ ನೋಡಿ ಇವಾಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಸಣ್ಣ ಉರಿಯಲ್ಲಿಟ್ಟಿದ್ದೇನೆ. ಕಾರ್ನ್ಫ್ಲವರ್ ನೀರು ಹಾಕಿದ ಮೇಲೆ ಇವಾಗ ರುಚಿ ನೋಡಿ, ಉಪ್ಪು ಖಾರ ಎಲ್ಲ ನೋಡಿಕೊಳ್ಬೇಕು. ಉಪ್ಪು ಖಾರ ನೋಡಿ ಬೇಕಾದರೂ ಉಪ್ಪು ಹಾಕಿಕೊಳ್ಳಿ. ಖಾರ ಎಲ್ಲ ನಿಮ್ಮ ಅನುಗುಣ, ನಿಮಗೆ ಹೇಗೆ ಬೇಕೋ ಹಾಗೆ ಹಾಕಿಕೊಳ್ಬೋದು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಈ ಫ್ರೈ ಮಾಡಿಟ್ಟ ಚಿಕನನ್ನು ಇದಕ್ಕೆ ಹಾಕಿ ಹಾಕಿಕೊಳ್ಳಿ. ತುಂಬಾ ಬೇಗನೆ ಆಗ್ತದೆ, ತುಂಬ ಟೇಸ್ಟಾಗಿರ್ತದೆ. ಹೋಟೆಲ್ ರೀತಿ ಮನೆಯಲ್ಲೇ ಮಾಡಿಕೊಳ್ಬೋದು. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಒಟ್ಟಿಗೆ ಬೆರೆಯಲಿ. ಒಟ್ಟಿಗೆ ಬೆರೆಯಲಿ, ಒಳ್ಳೆ ಮಿಕ್ಸ್ ಮಾಡಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದನ್ನೀಗ ಸ್ವಲ್ಪ ಮುಚ್ಚಿಡಿ. ಇದು ಅದರೊಟ್ಟಿಗೆ ಸ್ವಲ್ಪ ಬೆರೆಯಲಿ ಅಂತೇಳಿ ನಾನು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ, ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿಡ್ತೇನೆ. ಈಗ ನೋಡಿ, ಸ್ವಲ್ಪ ಹೊತ್ತಾಗಿದೆ, ತುಂಬ ಹೊತ್ತೇನು ಇಡಲಿಲ್ಲ. ನಿಮಗೆ ಬೇಕಾದರೆ ಒಳ್ಳೆ ಬಿಸಿಯಾಗಿದೆ, ಒಳ್ಳೆ ಬೆರೆದಿದೆ. ಸಣ್ಣ ಉರಿಯಲ್ಲಿ ಖರ್ಚು ಬಿಡಬಾರ್ದು ತುಂಬ ಹೊತ್ತಿಟ್ಟು. ನಿಮಗೆ ಬೇಕಾದರೆ ಸ್ಪ್ರಿಂಗ್ ಆನಿಯನ್ ಇದ್ದರೆ ಅದು ಹಾಕಿಕೊಳ್ಬೋದು. ಅದು ಹಾಕಿದರೂ ಟೇಸ್ಟ್ ಒಳ್ಳೆಯದಾಗಿರ್ತದೆ. ನಾನು ಸ್ಪ್ರಿಂಗ್ ಆನಿಯನ್ ಹಾಕೋದಿಲ್ಲ, ಸಣ್ಣಗೆ ಕಟ್ಟು ಮಾಡಿಟ್ಟ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಹೋಟೆಲ್ ರೀತಿ ಮನೆಯಲ್ಲೇ ಮಾಡಿಕೊಳ್ಬಹುದು. ತುಂಬ ಸಿಂಪಲ್ ಆಗಿರ್ತದೆ. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ಒಳ್ಳೆ ಬಂದಿದೆ, ಎಷ್ಟು ಒಳ್ಳೆ ಟೇಸ್ಟ್ ಆಗಿರುವಂಥ ಹೋಟೆಲ್ ರೀತಿ pepper chilli, pepper chicken chilli ತುಂಬ ಟೇಸ್ಟಾಗಿರ್ತದೆ. ನೋಡಿ, ಇವಾಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಹೋಟೆಲ್ ರೀತಿ ಚಿಕನ್ ಚಿಲ್ಲಿ ಮಾಡುವಂಥ ವಿಧಾನ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಖಂಡಿತವಾಗಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.